ಸಿಎಂ ಸಿದ್ದರಾಮಯ್ಯ ಹೆಸರಿನಲ್ಲಿ ಮಾತ್ರ ರಾಮ, ಹೃದಯದಲ್ಲಿ ಟಿಪ್ಪು ಸುಲ್ತಾನ. ಕಾಂಗ್ರೆಸ್ಸಿಗರು ಮಂಡ್ಯದಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ರವರಿಂದ ಚಿಂತಾಮಣಿಯಲ್ಲಿ ಪತ್ರಿಕಾಗೋಷ್ಠಿ. ಚಿಂತಾಮಣಿ: ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ರೈತರು ಬರಗಾಲದಿಂದ ಕಂಗಾಲಾಗಿದ್ದು, ಅವರಿಗೆ ಪರಿಹಾರ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದ್ದು, ಕುಣಿಯಲಾರದವ ನೆಲ ಡೊಂಕು ಎಂಬಂತೆ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರ ಬರ ಪರಿಹಾರ ನೀಡಲಿ ಎಂದು ಆರೋಪ ಮಾಡುತ್ತಿರುವುದು ಸರಿಯಿಲ್ಲ. ಇಂದಿನ ಬಿಜೆಪಿ ಸರ್ಕಾರ ರೈತರಿಗೆ ಅತಿವೃಷ್ಟಿ ಸಂದರ್ಭದಲ್ಲಿ ತಕ್ಷಣ ಕರ್ನಾಟಕ ಸರ್ಕಾರ ಖಜಾನೆಯಿಂದಲೇ ಬರ ಪರಿಹಾರ ನೀಡಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಾಕತ್ತಿದ್ದರೆ ತಕ್ಷಣ ಪರಿಹಾರ ಘೋಷಿಸಲಿ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಆರೋಪಿಸಿದರು. ರೈತರಿಗೆ ಬರ ಪರಿಹಾರ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಎಂದು ಬಿಜೆಪಿ ಪಕ್ಷದ ನಾಯಕರು ಕೋಲಾರದಲ್ಲಿ ಹಮ್ಮಿಕೊಂಡಿದ್ದ ಪಾದಯಾತ್ರೆ ಮತ್ತು ಹೋರಾಟದಲ್ಲಿ ಪಾಲ್ಗೊಂಡು ತದನಂತರ ಚಿಂತಾಮಣಿ ತಾಲೂಕಿನ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ರಾಮಚಂದ್ರ ಗೌಡರ ಸ್ವಗ್ರಾಮ ಸೀಕಲ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮಾತನಾಡಿ, ಸಿದ್ದರಾಮಯ್ಯ ಹೆಸರಿಗೆ ರಾಮ ರಾಮ ಎಂದು ಹೇಳುತ್ತಾರೆ, ಒಳಗೆ ಟಿಪ್ಪು ಸುಲ್ತಾನ್ ಆಗಿದ್ದಾರೆ. ಭೀಕರ ಬರಗಾಲದಿಂದ ರೈತರು ಕಂಗಾಲಾಗಿದ್ದಾರೆ. ಬರ ಪರಿಹಾರ ನೀಡದೆ ಕೇಂದ್ರ ಸರ್ಕಾರದಿಂದ ಬರ ಪರಿಹಾರ ಘೋಷಿಸಲಿ ಎಂದು ಹೇಳುತ್ತಿರುವುದು ಎಷ್ಟರ ಮಟ್ಟಿಗೆ ನ್ಯಾಯ? ಇಂದಿನ ಬಿಜೆಪಿ ಸರ್ಕಾರದಲ್ಲಿ ಅತಿವೃಷ್ಟಿಯಾದ ಸಂದರ್ಭದಲ್ಲಿ ತಕ್ಷಣ ರೈತರಿಗೆ, ಬಡವರಿಗೆ ಸರ್ಕಾರದ ಖಜಾನೆಯಿಂದಲೇ ಬರ ಪರಿಹಾರ ಘೋಷಿಸಿದ್ದೇವೆ. ಸಿದ್ದರಾಮಯ್ಯ ಮಾತ್ರ ಖಜಾನೆಯಲ್ಲಿ ಏನೂ ಇಲ್ಲ ಎಂಬಂತೆ ಉಡಾಫೆ ಉತ್ತರ ನೀಡುತ್ತಾ ಮುಸ್ಲಿಂ ಮುಲ್ಲಾಗಳಿಗೆ ಸಾವಿರ ಕೋಟಿ ಅನುದಾನ ನೀಡಿದ್ದಾರೆ. ಹಾಗಾಗಿ ಅವರೊಬ್ಬ ಸಿದ್ದರಾಮಯ್ಯ ಮುಲ್ಲಾ ಆಗಿ ಲೋಕಸಭಾ ಓಟು ಬ್ಯಾಂಕ್ ಆಗಿ ಮುಸ್ಲಿಂರನ್ನು ಓಲೈಕೆ ಮಾಡಲು ಹಿಂದೂ ವಿರೋಧಿತನ ತೋರುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಸರ್ಕಾರ ವಿದ್ಯುತ್ತನ್ನು ಪೂರೈಕೆಯಲ್ಲಿ ವಿಫಲವಾಗಿದೆ. ಮೊದಲು ಸಿದ್ದರಾಮಯ್ಯನವರು ಸರ್ಕಾರದ ಖಜಾನೆಯಿಂದ ರೈತರಿಗೆ ತಕ್ಷಣ ಬರ ಪರಿಹಾರ ಘೋಷಿಸಲಿ, ಕೇಂದ್ರ ಸರ್ಕಾರ ನಂತರ ಬರ ಪರಿಹಾರ ನೀಡುತ್ತದೆ ಎಂದು ತಿಳಿಸಿದರು. ಅದು ಸಾಲದು ಎಂಬಂತೆ ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನಾಗಿ ಕೂರಿಸಿ ಕೋಟ್ಯಾಂತರ ರೂಪಾಯಿಗಳ ಸರ್ಕಾರದ ಹಣವನ್ನು ದುಂದುವೆಚ್ಚ ಮಾಡುತ್ತಿದ್ದಾರೆ. ಸರ್ಕಾರ ದಿವಾಳಿಯಾಗಿದೆ, ಖಾಸಗಿಯವರಿಂದ ಸರ್ಕಾರ ನಡೆಸಲು ಹುನ್ನಾರ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಕಾಂಗ್ರೆಸ್ ಪಕ್ಷದವರು ಶ್ರೀರಾಮನ ಹುಟ್ಟಿದ ದಿನಾಂಕ ಕೇಳಿದವರು ಈಗ ಮಂಡ್ಯದಲ್ಲಿ ರಾಮಭಕ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ಆಂಜನೇಯನ ಬಗ್ಗೆ ತಗಾದೆ ತೆಗೆದಿದ್ದಾರೆ. ಮಂಡ್ಯದಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ. ಇದರಿಂದ ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿಗಾಲವಿಲ್ಲ.
ಬೆಂಕಿ ಹಚ್ಚಿದ್ದರಿಂದ ಈಗಾಗಲೇ ಹಲವು ಶಾಸಕರು ಸಚಿವ ಸ್ಥಾನ ನೀಡಬೇಕೆಂದು ಮತ್ತು ಅನುದಾನ ನೀಡುತ್ತಿಲ್ಲವೆಂದು ಸಾರ್ವಜನಿಕವಾಗಿ ಅತೃಪ್ತಿ ವ್ಯಕ್ತಪಡಿಸುತ್ತಿರುವುದರಿಂದ ಈ ಸರ್ಕಾರ ಉಳಿಯುವುದು ಗ್ಯಾರಂಟಿ ಇಲ್ಲ ಎಂದು ಭವಿಷ್ಯ ನುಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್, ಸೀಕಲ್ ರಾಮಚಂದ್ರಗೌಡ, ಆನಂದ್ ಗೌಡ, ಮಾಜಿ ಶಾಸಕ ರಾಜಣ್ಣ, ರಾಜಶೇಖರ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲೂ ಅಷ್ಟೇ, ಇವರು ಬಿಡುಗಡೆ ಮಾಡಿದ್ರೆ ಹಣ ಕೇಂದ್ರ ಸರ್ಕಾರದ ಹಣ ಬಂದೇ ಬರ್ತೈತೆ, ಬಿಡುಗಡೆ ಮಾಡೇ ಮಾಡ್ತಾರೆ. ಮನಮೋಹನ್ ಸಿಂಗ್ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದಾಗ ಕೂಡ ಅವರು ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಪರಿಹಾರ ಕೊಡೋಕ್ಕೆ. ಆದರೆ ಇವರು ಕಾಂಗ್ರೆಸ್ ಅವರು ಪಾಪರಾಗಿರೋದ್ರಿಂದ, ಅವರ ಖಜಾನೆಯಲ್ಲಿ ಹತ್ತು ಪೈಸಾ ದುಡ್ಡಿಲ್ಲದೆ ಇರೋದ್ರಿಂದ ಈಗ ಅವ್ರಿಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಕೊಡೋಕ್ಕೂ ಆಗ್ತಾ ಇಲ್ಲ. ಈ ಫೈನಾನ್ಷಿಯಲ್ ಕ್ರೈಸಸ್ನ ಹ್ಯಾಂಡಲ್ ಮಾಡೋಕ್ಕಾಗದೆ ಪ್ರೈವೇಟ್ ಕಂಪನಿಗೆ ಕೊಡುವಂಥದ್ದಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು? ಫೈನಾನ್ಷಿಯಲ್ ಸ್ಟೇಟಸ್ಸು ಕರ್ನಾಟಕದಲ್ಲಿ ಅಧ್ವಾನ ಎದ್ದೋಗಿದೆ. ಕಳೆದ ಇಪ್ಪತ್ತ್ ಮೂವತ್ತು ವರ್ಷಗಳಲ್ಲಿ ಒಂದು ಸ್ಟೆಬಿಲಿಟಿ ಇತ್ತು, ಫೈನಾನ್ಸ್ ಸ್ಥಿರತೆ ಇತ್ತು, ನಮ್ಮಲ್ಲಿ ಡಿಸಿಪ್ಲಿನ್ ಇತ್ತು. ಈ ಆ ಡಿಸಿಪ್ಲಿನ್ ಎಲ್ಲ ಹೊರಟೋಗ್ಬಿಟ್ಟಿದೆ ಈಗ. ನೆಕ್ಸ್ಟು ಇನ್ನೊಂದು ಇದೇ ಸರ್ಕಾರ ಇದ್ದರೆ ಯಾವ ಬ್ಯಾಂಕೂ ಸಾಲನೂ ಕೊಡಲ್ಲ. ಆ ಸ್ಥಿತಿಗೆ ಈ ಈ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನು ದಿವಾಳಿ ಮಾಡೋಕ್ಕೆ ಹೊರಟಿದೆ. ಇದರ ವಿರುದ್ಧವಾದಂಥ ಹೋರಾಟವನ್ನು ಇವತ್ತು ಪಾದಯಾತ್ರೆಯನ್ನು ಮಾಡಿದ್ದೀನಿ ನಾನು. ನಾಳೆ ದೊಡ್ಡಬಳ್ಳಾಪುರದಲ್ಲೂ ಪಾದಯಾತ್ರೆ ಮಾಡಿದ್ದೀನಿ. ನಾವು ಕೊಟ್ಟಿದ್ದೀರಿ, ನಿಮಗೆ ಕೊಡೋಕ್ಕೆ ಏನು ದಾಡಿ ಅನ್ನೋದೇ ನಮ್ಮ ಪ್ರಶ್ನೆ.
ಸರ್, ಈಗ ಅವ್ರು ನೇರವಾಗಿ
ಹೋಗಿ ನಾಲ್ಕು ದಿನ ಐದು ದಿನ ಅಪಾಯಿಂಟ್ಮೆಂಟ್ ಸಿಗದೆ ಅಲ್ದಿರೋದೆಲ್ಲ ನಾವು ನೋಡಿದ್ದೀರಿ. ಹಿಂದೆ ಇವ್ರು ಮುಖ್ಯಮಂತ್ರಿ ಆಗಿದ್ರು, ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟು ಸಿಕ್ಕಿಲ್ಲ ಇವ್ರಿಗೆ. ನಮ್ಗೆ ಹೇಳಕ್ ಬರಬೇಡಿ. ಕೇಂದ್ರ ಸರ್ಕಾರ ಹಿಂದೆ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿದ್ದಾಗ ಹತ್ತು ವರ್ಷ ಅವ್ರು ಬಿಡುಗಡೆ ಮಾಡಿರೋದು ಎಷ್ಟು ಹಣ ಎನ್ ಡಿ ಆರ್ ಎಫ್ ಅಲ್ಲಿ ಬರಕ್ಕೆ ಮತ್ತು ಫ್ಲಡ್ಗೆ ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ಏನೋ ಬಿಡುಗಡೆ ಮಾಡಿದ್ದಾರೆ. ನರೇಂದ್ರ ಮೋದಿಯವರು ಒಂಬತ್ತೂವರೆ ವರ್ಷದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಾಲ್ಕು ಪಟ್ಟು ಹಣ ಬಿಡುಗಡೆ ಮಾಡಿದ್ದಾರೆ ರಾಜ್ಯಕ್ಕೆ. ಯಾರು ಒಳ್ಳೆಯವರು? ಕಾಂಗ್ರೆಸ್ ಒಳ್ಳೇದಾ, ಬಿಜೆಪಿ ಒಳ್ಳೇದಾ? ಜನ ಅರ್ಥ ಮಾಡ್ಕೋಬೇಕು. ರಾಜ್ಯದಲ್ಲಿ ಕೇಂದ್ರದಿಂದ ಏನೇನು ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ, ಒಂಚೂರು ಜಿ ಎಸ್ ಟಿ ಹಣ ಒಂದೇ ಒಂದು ನಯಾ ಪೈಸನೂ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲೇನು ಹೇಳ್ತಾರೆ, ಭಯ ಭಯ ಬಡ್ಕಂತಾರೆ ಕೊಡ್ಬೇಕು ಅಂದ್ರೆ. ಅದನ್ನ ಲೆಕ್ಕ ಹೇಳ್ಬೇಕಲ್ಲ ಅವರು. ಇವ್ರ ಹತ್ರ ಹಣ ಇದ್ರೆ ರೈತರು ಕೊಡಕ್ಕೆ ಸಮಸ್ಯೆ ಏನು? ಕೇಂದ್ರ ಯಾವಾಗನ ಕೊಡ್ಲಿ, ನಿಮ್ಗೇನು? ನಾವು ಕೊಟ್ಟಿದ್ದೀರಲ್ಲ, ಡಬಲ್ ಕೊಟ್ಟಿದ್ದೀರಿ ನಾವು. ಬರ ಬಂದಾಗ, ಫ್ಲಡ್ ಬಂದಾಗ N D R F rules ಪ್ರಕಾರ ಎಷ್ಟು ಕೊಡಬೇಕು? ಹೆಕ್ಟೇರ್ಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಏನೋ ಕೊಡಬೇಕು. ನಾವು ಹದಿಮೂರು ಸಾವಿರ ಕೊಟ್ಟಿದ್ದೀವಿ.
ನೀರಾವರಿ ಬೆಳೆಗಳಿಗೆ ಏನಿತ್ತು ಹನ್ನೆರಡು ಸಾವಿರ ರೂಪಾಯಿ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಸೇರಿಸಿ ನಾವು ಕೊಟ್ಟಿದ್ದೀವಿ, ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ನಿಮ್ಮ ಕೈಲಿ ಎನ್ ಡಿ ಆರ್ ಎಫ್ ಏನಿದೆ ಅದೇ ಕೊಡೋಕೆ ಹೋಗ್ತಾ ಇಲ್ಲಲ್ಲ ನಿಮ್ಗೆ. ಈಗ ನಾವು ಕೊಟ್ಟಿದ್ದೀರಲ್ಲ ದಾಖಲೆ ಬಿಡುಗಡೆ ಅಲ್ಲೇ ಇದೆಯಲ್ಲ, ಸ್ಟೇ ಸರ್ಕಾರದಲ್ಲೇ ನಾವು ಕೊಟ್ಟಿರುವಂಥದ್ದು ಎಲ್ಲ ಡಿ ಬಿ ಟಿ ಮುಖಾಂತರ ಸರ್ಕಾರದ ಖಜಾನೆಯಿಂದನೇ ಕೊಟ್ಟಿರೋದು. ದಾಖಲೆಗಳೆಲ್ಲ ನಿಮ್ಮ ಹತ್ರ ಇದೆ. ಸಿದ್ದರಾಮಯ್ಯನವರೇ ನೋಡಿ ಕಣ್ಬಿಟ್ಟು ನಾವು ಕೊಟ್ಟಿದ್ದೀರಿ ಅಂದಮೇಲೆ ನಿಮ್ಗೆ ಕೊಡೋಕ್ಕೆ ದಾಡಿ ಏನು, ನಿಮ್ಗೆ ಸಮಸ್ಯೆ ಏನು? ಕೇಂದ್ರ ಸರ್ಕಾರನ ಯಾಕೆ ತೋರಿಸ್ತೀರಾ? ಕೇಂದ್ರ ಸರ್ಕಾರದ ಅವಶ್ಯಕತೆ ಏನಿದೆ? ನಮ್ಮ ಹತ್ರ ದುಡ್ಡಿದ್ರೆ ಇಮಿಡಿಯೇಟ್ ಆಗಿ ಬಿಡುಗಡೆಯನ್ನ ಮಾಡಬೇಕು. ದುಡ್ಡಿಲ್ಲ ಅನ್ನೋದಕ್ಕೆ ಈ ನಾಟಕ, ಅದೇನೋ ಹೇಳ್ತಾರಲ್ಲ, ಕುಣಿಲಾರ್ದವರು ನೆಲ ಡೊಂಕು ಅಂದ್ರಲ್ಲ, ಹಂಗೆ ಇವರು ಕುಣಿಯಕ್ಕಾಗಲ್ಲ, ನೆಲ ಡೊಂಕು. ಹಣ ಇಲ್ಲ ಇವ್ರ ಹತ್ರ, ಪಾಪರ ಔಟಿದ್ರೆ ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ತೆಗೆದು ನೋಡಿ. ನಮ್ಮ ನಮ್ಮ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಎಷ್ಟು ಬೇಗ ಹಣ ಬಿಡುಗಡೆ ಮಾಡಿದ್ರಿ, ಹೇಗೆ ಹಣ ಬಿಡುಗಡೆ ಮಾಡಿದ್ರಿ? ಕೇಂದ್ರದ ಒಂದು ನಯಾ ಪೈಸೆ ದುಡ್ಡು ತಗೊಂಡಿಲ್ಲ. ಆಮೇಲೆ ಅವರು ಮಾರ್ಚಲ್ಲಿ ಕೊಟ್ಟರು, ನಾವು ಮಾಡಿದ್ದೀವಿ.
ಸರ್, ಈಗ ಅವ್ರು ರಾಜ್ಯ ಸರ್ಕಾರ ಪ್ರಶ್ನೆ ಮಾಡೋಕೆ ಬಿಜೆಪಿ ಅವ್ರಿಗೆ ಏನು ನೈತಿಕತೆ ಇದೆ ಅಂತ
ಈಗ ನಾವು ಕೊಟ್ಟಿದ್ದೀರಲ್ಲ, ನಾವು ಕೇಂದ್ರ ಸರ್ಕಾರ ಕೇಳ್ದಾನೆ ತಾನೇ ಕೊಟ್ಟಿರೋ ದುಡ್ಡು. ನಮ್ಮ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ ಇದ್ದಾಗ ಮೂರ್ ಸಾವಿರ ಕೋಟಿಗೆ ಹೆಚ್ಚು ಹಣ ಕೊಟ್ಟಿದ್ದೀರಿ.
ಎಷ್ಟು ಕೊಟ್ಟಿದೆ ಸರ್? ಹಾಂ ಸರ್.
ಅವ್ರ ಕೈಲಿ ನೂರು ಕೋಟಿ ಕೊಡಕ್ಕೆ ಹೋಗ್ತಾ ಇಲ್ಲ ಈಗ.
ಈಗ ಕೊಡಿಸಿ ಅಂತ ಕೇಳ್ತಾರೆ ಸರ್.
ಈಗ ಈಗ
ಯಾರು ನಾವು
ಈಗ ಈಗ ಕೊಡಿಸಿ.
ಈಗ ಬರಪೂರ್ಣ ಈಗ.
ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿರೋದು ನಾನು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರ ಖಜಾನೆಯಿಂದ ಕೊಟ್ಟಿರೋದಲ್ಲ, ರಾಜ್ಯ ಸರ್ಕಾರ ನಮ್ ಖಜಾನೆಯಿಂದ ಫ್ಲಡ್ ಆದಾಗ, ಬರ ಬಂದಾಗ ನಾವು ಕೊಟ್ಟಿರೋ ದುಡ್ಡು ಹೇಳ್ತಾ ಇರೋದು. ಕೇಂದ್ರ ಸರ್ಕಾರದ ನಾವು ಕೇಳಲೇ ಇಲ್ಲ. ನಿಮ್ಗೇನ್ ಪ್ರಾಬ್ಲಮ್ ಕೊಡಕ್ಕೆ ಅಂತ ನನ್ನ ಪ್ರಶ್ನೆ, ಅದಕ್ಕೆ ಉತ್ತರ ಕೊಡ್ಲಿ ಅವರು. ಇವಾಗ ನಾವು ಕೊಟ್ಟಿದ್ರೆ ಏ ಅಶೋಕ್ ಅವ್ರು ಸುಳ್ಳು ಹೇಳ್ತಾವ್ರಪ್ಪ, ಕೊಡದೆ ನಮ್ಮ ನಮ್ಮ ಮೇಲೆ ತಲೆ ಮೇಲೆ ಆಗ್ತಾ ಇದಾರೆ ಅಂತ ತೆಗಿಲಿ ದಾಖಲೆ ತೆಗೆದು ಸವಾಲ್ ಬರ್ಲಿ ಚರ್ಚೆಗೆ ಬೇಕಾದ್ರೆ. ನಾವು ಕೊಟ್ಟಿದ್ರೆ ಅವ್ರು ಕೊಡ್ಲಿ, ನಮ್ಮ ಸರ್ಕಾರ ಕೊಟ್ಟಿದ್ರೆ ಕೊಡ್ಲಿ, ಇಲ್ಲ ಅಂದ್ರೆ ಬೇಡ, ನಾವು ಕೇಳೋದೇ ಇಲ್ಲ. ಇದಕ್ಕೆ ನರೇಂದ್ರ ಮೋದಿ ಏನ್ ಬೇಕು, ಕೇಂದ್ರ ಸರ್ಕಾರ ಏನ್ ಬೇಕು? ನಾವು ಕೊಟ್ಟಿದ್ರಿ, ನೀವು ಕೊಡಿ. ನಾವು ಖಜಾನೆ ಪಕ್ಕ. ಸಿದ್ದರಾಮಯ್ಯನ ಎದೆಯಲ್ಲಿ ಟಿಪ್ಪು ಸುಲ್ತಾನ್, ಟಿಪ್ಪು ಕಿ ಜೈ ಜೈ ಅಂತಾರೆ, ಬಾಯಲ್ಲಿ ರಾಮ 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 ಅಷ್ಟೇ. ಈ ಗಂಟ್ಲೈತಲ್ಲ, ಗಂಟ್ಲಿಂದ ಆಚೆಗೆ ರಾಮ ಅಷ್ಟೇ, ಇದ್ರ ಒಳಗಡೆ ಪೂರ್ತಿ ಅವರು ಟಿಪ್ಪು ಸುಲ್ತಾನ್, ಟಿಪ್ಪು ಜೈ, ಟಿಪ್ಪು ಸುಲ್ತಾನ್, ಟಿಪ್ಪು ಜಯಂತಿ ಮಾಡಬೇಕು. ಮುಲ್ಲಾಗಳಿಗೆ, ಮೊಹಮ್ಮದ್ ಮುಲ್ಲಾಗಳಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಏ ಹೇಳವ್ರ? ಮುಸಲ್ಮಾನ ವಾಸ ಮಾಡುವಂತ ಕೇರಿಗಳಿಗೆ ಒಂದು ಸಾವಿರ ಕೋಟಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಆದೇಶ ಹೊರಡಿಸಿದ್ದಾರೆ. ಯಾರು ಕೇಳಿದ್ರು? ಯಾರು ಕೇಳಿಲ್ಲ. ರೈತರಿಗೆ ಬರದಲ್ಲಿ ದುಡ್ಡು ಕೊಡು ನೀವು ಸಾವಿರ ಕೋಟಿ ಕೊಡ್ತಾ ಇಲ್ಲ, ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಹಿಂದೂಗಳ ವಿರೋಧಿ ಅನ್ನೋದು ಪಕ್ಕ. ಸಿದ್ದರಾಮಯ್ಯನವರು ಹೆಸರಲ್ಲಿ ಏನು ಉಪಯೋಗ? ಯಾರೋ ಒಬ್ರು ದೊಡ್ಡ ಹೆಸರು ಇಟ್ಕೊಂಬಿಟ್ರೆ ಏನ ಅವ್ರಾಗಕ್ಕಾತತ? ಈಗ ಯಾರೋ ಮಹಾತ್ಮ ಗಾಂಧೀಜಿ ಅಂತ ಇಟ್ಕೊಂಡ್ರೆ, ನೆಹರು ಅಂತ ಇಟ್ಕೊಂಡ್ರೆ, ರಾಮ ಅಂತ ಇಟ್ಕೊಂಡ್ರೆ, ಕೃಷ್ಣ ಅಂತ ಇಟ್ಕೊಂಡ್ರೆ, ನಡೆನೂ ಹಂಗೆ ಇರಬೇಕು, ನುಡಿನೂ ಹಂಗೆ ಇರಬೇಕು. ನಿಮ್ದೆಲ್ಲೈತೆ ಬರೀ ಟಿಪ್ಪು ಸುಲ್ತಾನ್ ಜೈ ಜೈ ಅನ್ಕೊಂಡು ಓಡಾಡೋರು. ಟೋಪಿ ಕಂಡ ತಕ್ಷಣ ಟೋಪಿ ಹಾಕ್ಸ್ಕೊಂತೀರ, ಟಕ್ಕಂತ ಟೋಪಿ ಸಿಕ್ಬಿಟ್ರೆ ಯಾರನ್ನ ಮುಲ್ಲಾಗಳು ಸಿಕ್ಕಿ ಟೋಪಿ ಟಕ್ಕಂತ ಹಾಕ್ಸ್ತೀರ. ಮೈಸೂರಲ್ಲಿ ಹೋಗಿ ಆ ಕೇಸರಿಪೇಟ ಕುಸ್ತಿ ಏನೋ ಸಾವಿರಾರು ವರ್ಷದಿಂದ ನಡೀತಾ ಐತೆ ಅಲ್ಲಿ ಕುಸ್ತಿ. ಅಲ್ಲಿ ಕುಸ್ತಿಗೆ ಕೇಸರಿ ಪೇಟ ಕಸ್ತಾರೆ, ಏಯ್ ಗೆಡ ಔಟ್ ಅಂತಂದ್ರಿ. ನಿಮ್ಮ ಅರ್ಥ ಆಯ್ತಾ ನೀವು ಯಾರು ಅಂತ? ರಾಮ ನನ್ನಲ್ಲೂ ಅವನೇ ಅನ್ನಲ್ಲ, ಅರ್ಥ ಆಯ್ತಲ್ಲ? ಹಾ, ಸಿದ್ದರಾಮಯ್ಯನವರು ಎದೆ ಪೂರ್ತಿ ಅವ್ರು ತುಂಬಿರೋ ಅಂಥದ್ದು.
ಸೋಲ್ತೀವಿ ಅನ್ನೋ ಒಂದು ಕಾರಣಕ್ಕೆ ಇದೆಲ್ಲ ಕೋಮುವಾದವನ್ನು ಉಂಟು ಮಾಡ್ತಾ ಇದ್ದಾರೆ.
ಅವರು ಮೂರು ದಿನದಿಂದ ಆ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಯಾಕಂದ್ರೆ ಅಧಿಕಾರಿಗಳೆಲ್ಲ ಅವರಲ್ಲ, ನಮ್ಮ ಹತ್ರ ದಾಖಲೆ ಐತೆ. ಎರಡು ತಿಂಗಳಿಂದನೇ ಕೊಟ್ಟಿರೋದು, ನಿಮ್ಗೆ ಕೊಡ್ತೀನಿ ಈಗ ನಿಮ್ಗೆ. ಕರಿಯಪ್ಪ ಪ್ರಕಾಶ್ನ ನಿಮ್ಗೆ ದಾಖಲೆ ಕೊಡ್ತೀನಿ ನಾನೀಗ.
ಅದೆಲ್ಲ ಸುಳ್ಳು.
ಕೊಟ್ಟಿದ್ದೀನಿ, ಕೋಲಾರದಲ್ಲಿ ಕೊಟ್ಟಿದ್ದೀನಿ ದಾಖಲೆ, ಪಂಚಾಯಿತಿಯ ದಾಖಲೆ, ರೆಸೊಲ್ಯೂಷನ್, ಪಂಚಾಯಿತಿ ರೆಸೊಲ್ಯೂಷನ್ನ ನಿಮ್ ಕೈ ಕೊಡ್ತೀನಿ. ಆಯ್ತು, ನೀವು ಹೇಳ್ತಾರಲ್ಲ ಏನೋ ಅವರು ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು, ರಾಮನ ಭಕ್ತರು, ಆಂಜನೇಯನ ಭಕ್ತರು ಅಂತ ಹೇಳ್ತಾ ಇದ್ದೀರಾ. ಆ ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ, ನೂರೆಂಟಡಿ ಧ್ವಜ ಹಾಕ್ಬೇಕಾದ್ರೆ ಎಷ್ಟು ಡೆಪ್ತ್ ಅಗಿಬೇಕಪ್ಪ ಅಣ್ಣ? ಎಷ್ಟು ಡೆಪ್ತ್ ಅಗಿಬೇಕು? ಎಂಟಡಿ ಹತ್ತಡಿ ಅಗಿಬೇಕು, ಕಾಂಕ್ರೀಟ್ ಹಾಕ್ಬೇಕು, ಕ್ಯೂರಿಂಗ್ ಮಾಡಬೇಕು, ಹದಿನೈದು ದಿನ ಕ್ಯೂರಿಂಗ್ ಮಾಡಬೇಕು, ಆಮೇಲೆ ನೆಟ್ಟು ಬೋಲ್ಟು ಫಿಕ್ಸ್ ಮಾಡಬೇಕು, ಆಮೇಲೆ ಇದೆಲ್ಲ ಎಷ್ಟು ದಿನ ಆಗ್ತದೆ? ಒಂದು ತಿಂಗಳು ಆಗ್ತದೆ. ಇಷ್ಟು ಒಂದು ತಿಂಗಳು ಏನು ಕತೆ ಕಾಯ್ತಾ ಇದ್ದಾರೆ ಸರ್ಕಾರ? ಏನ್ ಮಾಡ್ತಾ ಇದ್ದೀರಿ? ನನ್ನ ಹತ್ರ ನೋಡು ದಾಖಲೆ ಇದೆ, ರೆಸೊಲ್ಯೂಷನ್, ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಎರಡಿದೆ ನೋಡಿ, ಎರಡು ಇದೆ, ತೋರಿಸ್ತಾ ಇದ್ದೀನಿ. ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಬುಕ್ ಚೆಕ್ ಮಾಡಲಿ ಹೋಗಿ, ಗ್ರಾಮ ಪಂಚಾಯತಿ ಬುಕ್. ಅವ್ರು ಹೇಳ್ಬೋದು ಅಧಿಕಾರ ಇಲ್ಲ ಅಂತ. ಅಧಿಕಾರ ಇಲ್ಲ ಅಂದ್ರೆ ನೋಟಿಸ್ ಕೊಡಿ ಗ್ರಾಮ ಪಂಚಾಯತಿಗೆ, ಸೆವೆನ್ ಡೇಸ್ ನೋಟಿಸ್ ಕೊಡಿ, ಕ್ಲಾರ್ ಕೇಳಿ ಕ್ಯಾರ ಕ್ಲಾರಿಫಿಕೇಶನ್ ಯಾಕೆ ಮಾಡಿದ್ರಿ, ನಿಮ್ ಕಾನೂನು ಪ್ರಕಾರ ಅಧಿಕಾರ ಇಲ್ಲ, ನೋಟಿಸ್ ಕೊಡ್ಬೇಕಾಯ್ತು, ಯಾಕೆ ಕೊಟ್ಟಿಲ್ಲ ನೀವು? ನೋಟಿಸ್ ಕೊಟ್ಟಿದ್ರೆ ಅವ್ರು ಕೋರ್ಟ್ಗೆ ಹೋಗ್ತಾ ಇದ್ರು, ಕೋರ್ಟಲ್ಲಿ ತೀರ್ಮಾನ ಆಗ್ತಾ ಇತ್ತು ಯಾರು ಸರಿ ಯಾರು ತಪ್ಪು ಅಂತ. ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಹೆಣ್ಣು ಮಕ್ಕಳನ್ನ, ನೂರಾರು ಜನ ಗಂಡು ರೈತರು ಹೊಡೆಯುವಂತ ಅವಶ್ಯಕತೆ ಏನಿತ್ತು? ಬರೇ ಬರೇ ಹಂಗೆ ರಕ್ತ ಬರೋ ಹಂಗೆ, ತಲೆಯಲ್ಲಿ ರಕ್ತ ಬರೋ ರೀತಿ ನಮ್ಮನ್ನೆಲ್ಲ ಯಾಕೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾಯ್ತು? ನೀವು ಅಲ್ಲಿ ಮಾಡ್ತಾ ಇರೋವಂಥದ್ದು ಬೋಗಸ್ ಬೋಗಸ್ ದಾಖಲೆಗಳು. ಯಾವುದೋ ಒಂದು ಚಾನಲಲ್ಲಿ ಅದು ಬಂತು, ಎರಡು ಆರ್ಡರ್ ಕಾಪಿ ತೋರಿಸ್ತಾ ಇದ್ದಾರೆ, ಒಂದರಲ್ಲಿ ಸೀಲೆ ಇಲ್ಲ, ಒಂದರಲ್ಲಿ ಡೇ ಆರ್ಡರ್ ಆದ್ರೆ ಒಂದೇ ಆರ್ಡರ್ ಇರ್ಬೇಕಲ್ಲಪ್ಪ, ಒಂದರಲ್ಲಿ ಒಂದು ಡೇಟ್ ಇದೆ, ಒಂದರಲ್ಲಿ ಇನ್ನೊಂದು ಡೇಟ್ ಇದೆ, ಹೆಂಗೆ ಎರಡು ಡೇಟ್ ಬಂತು? ಒಂದೇ ಆದೇಶಕ್ಕೆ ಎರಡು ಡೇಟ್ ಹೆಂಗೆ ಬರ್ತದೆ? ಇವೆಲ್ಲನೂ ಕೂಡ ಇವರು ರಾಮ ವಿರೋಧಿ. ಈಗ ಬರೋ ಪರ್ವ ಶುರುವಾಗಿದೆ.
ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದೆ, ನಾನಲ್ಲ. ಬಂದಿರೋಂಥ ಎಲ್ಲ ಸರ್ವೇನೂ ಕೂಡ ಇದುವರೆಗೂ ಮೋದಿನೇ ಪ್ರಧಾನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸರಿ ನಾನೂರು ಪಾರ್ಲಿಮೆಂಟ್ ಸೀಟ್ ಗೆಲ್ಲಬೇಕು ಅಂತ ನಮ್ಮ ಪಾರ್ಟಿ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ನಮಗೆ. ಫೋರ್ ಹಂಡ್ರೆಡ್ ಸೀಟ್ ಈ ಸರಿ ನಮಗೆ ಟಾರ್ಗೆಟ್ ಕೊಟ್ಟಿರೋಂಥ ನಾವು ಆ ಕಡೆ ದಾಪುಗಾಲ ಆಗ್ತಾ ಇದ್ದೀರಿ. ಕಾಂಗ್ರೆಸ್ ಅವರು ಭಾರತ್ ಜೋಡೋ ಭಾರತ್ ಜೋಡೋ ಅಂತ ಹೊರಟ್ರು, ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ. ಅದು ಅಲ್ಲ ಆದಮೇಲೆ ಮೂರು ರಾಜ್ಯಗಳು ಸೋತೋದ್ರು, ಸೆಮಿಫೈನಲ್ ಚುನಾವಣೆಯಲ್ಲಿ ಸೋತೋದ್ರು. ಫ ಸೆಮಿಫೈನಲ್ ಸೋತ ಮೇಲೆ ಫೈನಲ್ ಬರೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ. ಹಂಗು ಹಿಂಗು ಏನೋ ಮಾಡಿ ಯೋಗ್ಯತೆ ತಗೊಳೋಣ ಅಂತೇಳಿ ವೆಸ್ಟ್ ಬೆಂಗಾಲ್ಗೆ ಹೋಗಿ ಹನ್ನೆರಡು ಸೀಟ್ ಕೇಳಿದ್ರು. ಮಮತಾ ಬ್ಯಾನರ್ಜಿ ಹೇಳಿದ್ರು, ನಿಮ್ಗೆ ಯೋಗ್ಯತೆ ನಾಲಾಯಕ್ಗಳು, ನಿಮಗೆ ಒಂದು ಸೀಟು ಕೊಡಲ್ಲ, ಗೆಟ್ ಔಟ್ ಅಂದ್ಬಿಟ್ರು. ಯಾರು? ಮಮತಾ ಬ್ಯಾನರ್ಜಿ. ನಿಮ್ಮ ನಾಲಾಯಕ್ಗಳು ಒಂದು ಗೆಲ್ಲಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಗೆಟ್ ಔಟ್ ಅಂದ್ರು. ಸರಿ, ಅಲ್ಲಿಂದ ಗೆಟ್ ಔಟ್ ಅಂತ ಆದಮೇಲೆ ಅವರ ಪಾದಯಾತ್ರೆ, ಯಾರು? ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ ತಾನೆ? ಹಾಂ, ಪಾದಯಾತ್ರೆ ಬಿಹಾರ್ ಕಾಲಿಡ್ತು. ಬಿಹಾರ್ ಕಾಲಿಡಿದ ತಕ್ಷಣನೇ ಆ ಮನುಷ್ಯ ಸರ್ಕಾರನೇ ಬೀಳಿಸ್ಬಿಟ್ರು. ಹಾಂ, ಟಾಟಾ ಬಾಯ್ ಬಾಯ್ ಟಾಟಾ ಅಂತ ಹೇಳಿದ್ರು. ಅದಕ್ಕೆ ನಾವು ನಮಗೆ ಸ್ಟಾರ್ ಕ್ಯಾಂಪೈನರ್ ಅಂದರೆ ಇವತ್ತು ಬಿ ಜೆ ಪಿಯ ಸ್ಟಾರ್ ಕ್ಯಾಂಪೈನರ್ ರಾಹುಲ್ ಗಾಂಧಿ, ಬಿ ಜೆ ಪಿಯ ಸ್ಟಾರ್ ಕ್ಯಾಂಪೈನರ್ ರಾಹುಲ್ ಗಾಂಧಿ. ಅವರು ಎಲ್ಲೆಲ್ಲಿ ನಾವು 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 ಕಳಿಸ್ಕೊಡ್ತೀರೋ ಅಲ್ಲಲ್ಲಿ ಹೋಗಿ ಆ ಸರ್ಕಾರನ ಉಳ್ಸೋದು, ಅಲ್ಲಿರೋ ಲೀಡರ್ಗಳನ್ನ I I N D A ಲೀಡರ್ಗಳನ್ನ ಖಾಲಿ ಮಾಡಿಸೋದು, ಇಷ್ಟು ಕೆಲಸ ಮಾಡ್ಕೊಂಡು ಡೈರೆಕ್ಟಾಗಿ ಹೋಗ್ತಾರೆ. ಅದಕ್ಕೆ ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗೋದು ಶತಸಿದ್ಧ. ಅದಾದಮೇಲೆ ಕರ್ನಾಟಕ ಕಾಂಗ್ರೆಸ್ಸಲ್ಲೂ ಕೂಡ ಭಾಳ ಬದಲಾವಣೆಗಳು ಆಗ್ತೈತೆ. ಕಾಂಗ್ರೆಸ್ ಯಾರು ಉಳಿತಾರೆ ಯಾರು ಇರ್ತಾರೆ ಅನ್ನೋದನ್ನ ಕಾಂಗ್ರೆಸ್ ಅವರು ಹುಡ್ಕಾಡ್ಬೇಕು.
ಸರ್ಕಾರ ಉಳಿಯುತ್ತೆ ಸರ್?
ನನ್ನ ಪ್ರಕಾರ ಉಳಿಯಲ್ಲ. ಯಾ ಎಮ್ ಎಲ್ ಎಗಳೆಲ್ಲ ಭಾಳ ಬೇಜಾರಲ್ಲಿದ್ದಾರೆ. ಕಾಂಗ್ರೆಸ್ ಎಮ್ ಎಲ್ ಎ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. ಎಂಟು ತಿಂಗಳಾಯಿತು ಅಭಿವೃದ್ಧಿಗೆ ಹಣ ಬಿಡ್ತಾ ಇಲ್ಲ, ಒಂದು ಹೊಸ ಕೆಲಸ ಪ್ರಾರಂಭ ಆಗಿಲ್ಲ. ಅದಕ್ಕೆಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳೆಲ್ಲ ಭಾಳ ಕೋಪ ರೋಷದಲ್ಲಿದ್ದಾರೆ. ಕೆಲವರೆಲ್ಲ ಪತ್ರಿಕೆಯಲ್ಲಿ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಪತ್ರಗಳು ಬರ್ತಾರೆ. ಇಪ್ಪತ್ತು ಜನ ಎಮ್ ಎಲ್ ಎಗಳು ಹಾಂ ಪತ್ರ ಕೊಟ್ಟವ್ರೆ.
ನಿಗಮ ನಿಗಮ ಮಂಡಳಿ ವಿಚಾರ.
ನಿಗಮ ಮಂಡಳಿ ಯಾವನ್ ಬೇಕು ಅಂತ ನಿಮ್ಮ ಈ ಏರಿಯಾದವ್ರು ಯಾರೋ ಒಬ್ಬ ಸುಬ್ಬಾರೆಡ್ಡಿ ಎಮ್ ಎಲ್ ಎ ಯಾವ್ದು ಕಿತ್ತೋಗಿರೋ ನಿಗಮ ಮಂಡಳಿಯಲ್ಲೆಲ್ಲ ನಾನು ನೋಡೋದೇ ಇಲ್ಲ, ತಿರುಗಿ ನೋಡಲ್ಲ.
ಸುಬ್ಬಾರೆಡ್ಡಿ.
ನಾನೇನಿದ್ರು ಮಿನಿಸ್ಟ್ರೇ, ಈ ಕಿತ್ತೋಗಿರೋದೆಲ್ಲ ನಾನು ನೋಡಲ್ಲ, ಬಿಸಾಕಿದ್ದೀನಿ ಅಂತ ಹೇಳಿ ಬರ್ತಾವ್ರೆ. ಈ ಥರ ಎಲ್ಲ ನಡೀತಾ ಇದೆ. ಭಾಳ ಜನ ಬೇಸರ ಇದೆ. ಯಾವಾಗ ಬೆಂಕಿ ಅಂಟ್ಕೊಂತ ನೋಡೋಣ. ಈಗ ಆಂಜನೇಯನ್ ಬೆ ಬಾಲಕ್ಕೆ ಬೆಂಕಿ ಹಚ್ಚಿದಾರಲ್ಲ, ಆ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿ ಏನಾಯ್ತು ರಾವಣನ ಕತೆ ಹಂಗೆ. ಇವ್ರೀಗ ಮಂಡ್ಯದಲ್ಲಿ ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚಿ ಹಚ್ಚಿದ್ದಾರೆ. ಆಂಜನೇಯ ಏನ್ ಮಾಡ್ತಾನೋ ನೋಡೋಣ ಈ ಸರ್ಕಾರಕ್ಕೆ.
D K Shivakumar reverse operation ಮಾಡ್ತಾರೆ, ರಿವರ್ಸ್ ಆಪರೇಷನ್.
ಅಯ್ಯೋ, ನಾವು ಕಳೆದ ಬಾರಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡುವಾಗ ಹದಿನೈದು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಮ್ಮ ಪಾರ್ಟಿಗೆ ಬಂದಿದ್ದು. ಅವಾಗೆಲ್ಲ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವ್ರು? ಏನ್ ಮಾಡ್ತಾ ಇದ್ರಿ? ಹದಿನೈದು ಜನ ಕರ್ಕೊಂಬಂದ್ರಲ್ಲ, ಅವಾಗೇ ಕಾಪಾಡ್ಕೊಳಕ್ಕಾಗಿಲ್ಲ. ಸಿದ್ದರಾಮಯ್ಯನವ್ರ ವರದಿ ಅದು. ಕಾಂತರಾಜ್ ವರದಿ ಆದ್ರೆ ಮಾಡೋಣ. ಕಾಂತರಾಜ್ ವರದಿಗೆ ಸೈನ್ ಎಲ್ಲ ಐತಲ್ರಿ, ಕಾಂತರಾಜ್ ಅವ್ರ ಸೈನ್ ಇಲ್ಲ, ಮತ್ತೆ ಮೂಲ ಪ್ರತಿ ಕಳೆದೋಗ್ಬಿಟ್ಟೈತೆ. ಮತ್ತೆ ಈಗಾಗ ಲಿಂಗಾಯತರು ಒಕ್ಕಲಿಗರು ಎಲ್ಲ ತಿರುಗಿ ಬಿದ್ದಿದ್ದಾರೆ, ಮಾಡಬಾರ್ದು ಇದು ಬೋಗಸು ಹೇಳ್ತಾರೆ. ಇನ್ನ ವರದಿನೇ ಆಚೆ ಬಂದಿಲ್ಲ, ವರದಿ ಲೀಕ್ ಆಗಿರೋದಕ್ಕೆ ಇವರೆಲ್ಲ ಡಿ ಕೆ ಶಿವಕುಮಾರ್ ಸೈನ್ ಹಾಕಿದಾರಲ್ಲ, ಸುಧಾಕರ್ ಅವರು ಸೈನ್ ಹಾಕಿದ್ದಾರೆ ಮಿನಿಸ್ಟ್ರು. ಈ ವರದಿ ಸರಿ ಇಲ್ಲ ಅಂತ ಅವ್ರ ಪಾರ್ಟಿಯವರೇ ಸೈನ್ ಹಾಕಿರುವಾಗ ಇದು ಸಿದ್ದರಾಮಯ್ಯ ವರದಿ ಅಂತ ದೇಶಕ್ಕೆ ಗೊತ್ತು, ಜನಕ್ಕೆ ಗೊತ್ತು. ಅದರಿಂದ ಇದು ಅವೈಜ್ಞಾನಿಕ, ಇದು ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಪ್ರಾಮಾಣಿಕವಾಗಿ ಮಾಡಲಿ, ಪ್ರಾಮಾಣಿಕವಾಗಿ ಮಾಡಲಿ, ನಿಜ ಸ್ಥಿತಿ ಏನಿದೆ ಅದರ ಪ್ರಕಾರ ಮಾಡಲಿ. ನಾವ್ಯಾರು ಅದಕ್ಕೆ ವಿರೋಧ ಇಲ್ಲ, ಅದಕ್ಕೇನು ನಾವು ವಿರೋಧ ಇಲ್ಲ.
ಸರ್, ಕೋಲಾರ ಲೋಕಸಭಾ ಕ್ಷೇತ್ರವನ್ನು ಜೆ ಡಿ ಎಸ್ ಅವರು
Thank you sir.
Thank you.
ಬಿಟ್ಕೊಡ್ತಾರೆ.